ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ತನು ಕರಗದವರಲ್ಲಿ ಮಜ್ಜನವನೊಲ್ಲೆಯಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು. ಅದು ತನು ಕರಗದವರಲ್ಲಿ ಮಜ್ಜನವನೊಲ್ಲೆಯಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು, ಹದುಳಿಗರಲ್ಲದವರಲ್ಲಿ ಗಂಧಾಕ್ಷತೆಯನ್ನೊಲ್ಲೆಯಯ್ಯ ನೀನು, ಭಾವಶುದ್ಧವಿಲ್ಲದವರಲ್ಲಿ ಧೂಪವನೊಲ್ಲೆಯಯ್ಯ ನೀನು, ಅರಿವು ಕಣ್ದೆರೆಯದವರಲ್ಲಿ ಆರತಿಯನ್ನೊಲ್ಲೆಯಯ್ಯ ನೀನು, ಪರಿಣಾಮಿಗಳಲ್ಲದವರಲ್ಲಿ ನೈವೇದ್ಯವನ್ನೊಲ್ಲೆಯಯ್ಯ ನೀನು, ತ್ರಿಕರಣ ಶುದ್ಧವಿಲ್ಲದವರಲ್ಲಿ ತಾಂಬೂಲವನ್ನೊಲ್ಲೆಯಯ್ಯ ನೀನು, ಹೃದಯ ಕಮಲ ಶುದ್ಧವಿಲ್ಲದವರಲ್ಲಿ ಇರಲೊಲ್ಲೆಯಯ್ಯ ನೀನು, ಎನ್ನಲ್ಲಿ ಏನುಂಟೆಂದು ಎನ್ನ ಕರಸ್ಥಲವ ನಿಂಬುಗೊಂಡೆ ಹೇಳ ಚನ್ನಮಲ್ಲಿಕಾರ್ಜುನ. ಇದು ಮಹಾದೇವಿ ಅಕ್ಕನವರ ಒಂದು ಪ್ರಸಿದ್ಧವಾದ ವಚನ. ಇತ್ತೀಚೆಗೆ ಇದೇನು ಅಷ್ಟು ಪ್ರಸಿದ್ಧಿ ಇದೆಯಲ್ಲೋ ನನಗೆ ಗೊತ್ತಿಲ್ಲ, ಆದರೆ ಹಳೆ ಕಾಲದಲ್ಲಿ ಅಂದರೆ ಸುಮಾರೊಂದು ಐವತ್ತು ಅಥವಾ ಅರವತ್ತು ವರ್ಷ ಆಗಿರ್ಬೋದು ಅಂತ ಇಟ್ಕೊಳ್ಳಿ, ಕಿತ್ತೂರು ಚೆನ್ನಮ್ಮ ಅಂತ ಸಿನಿಮಾ ಬಂದಿದೆ. ಅದನ್ನ ನಾನೇನು ನೋಡಿಲ್ಲ, ನಾವೇನು ಹುಟ್ಟೇ ಇರಲಿಲ್ಲ ಅಂತ ಕಾಣುತ್ತೆ ಅವಾಗ. ಆಗ ಅದನ್ನ ಚೆನ್ನಮ್ಮನವರು ಪೂಜೆ ಮಾಡ್ಕೊಳ್ಳುವಾಗ ಈ ವಚನವನ್ನು ಅಳವಡಿಸ್ಕೊಂಡಿದ್ದಾರೆ ಅಲ್ಲಿ ಸಿನಿಮಾದಲ್ಲಿ. ಅಲ್ಲಿ ಒಂದು ಮಿಸ್ಟೇಕ್ ಏನ್ ಮಾಡಿದ್ದಾರೆ ಅಂದ್ರೆ, ತನು ಕರಗದವರಲ್ಲಿ ಪುಷ್ಪವನ್ನೊಲ್ಲೆಯಯ್ಯ ನೀನು ಅಂತ ಶುರು ಮಾಡ್ಬಿಟ್ಟಿದ್ದಾರೆ ಅಂತ ಕಾಣುತ್ತೆ. ಮಜ್ಜನದ್ದನ್ನು ಬಿಟ್ಬಿಟ್ಟು ತನು ಕರಗದವರಲ್ಲಿ ಪುಷ್ಪವನ್ನೊಲ್ಲೆಯಯ್ಯ ನೀನು, ಆಮೇಲೆ ಹದುಳಿಗರಲ್ಲದವರಲ್ಲಿ ಅನ್ನೋದು ಬಿಟ್ಟಿದ್ದಾರೆ ಅಂತ ಕಾಣುತ್ತೆ. ಏನಂಗೇನೋ ಒಂದ್ ಸ್ವಲ್ಪ ವ್ಯತ್ಯಾಸ ಮಾಡಿ ಆ ವಚನ ಹಾಡಿಸಿದ್ದಾರೆ. ಪಿ ಸುಶೀಲ್ ಅವರು ಹಾಡಿದ್ದಾರೆ. ಆ ಒಟ್ಟಾರೆ ಚೆನ್ನಾಗಿದೆ. ಅಂದ್ರೆ ಆವಾಗ ಸ್ವಲ್ಪ ಪ್ರಸಿದ್ಧಿ ಆಯ್ತು ಈ ವಚನ. ಈ ದೊಡ್ಡ ದೊಡ್ಡವರು ಕೂಡ ಯಾಕೆ ಹಿಂಗ್ ಮಾಡ್ತಾರೋ ಗೊತ್ತಿಲ್ಲ. ಬಹಳ ಜಾಣರು ಇರ್ತಾರೆ ಅವರು, ಜೊತೆಗೆ ಸಾಹಿತಿಗಳು ಇರ್ತಾರೆ. ಅಂಥವ್ರು ಕೂಡ ಈ ಮಹಾತ್ಮರ ವಚನಗಳನ್ನ ಅಥವಾ ತತ್ವಪದಕಾರರ ಹಾಡುಗಳನ್ನ ಒಂದು ಚರಣ ಬಿಡೋದು ಅಥವಾ ತಪ್ಪು ತಪ್ಪಾಗಿ ಹಾಡ್ಸೋದು. ಅವ್ರು ಹಾಡೋರು ಕನ್ನಡ ಗೊತ್ತಿದ್ದವ್ರು ಇರಲ್ಲ. ಈ ಉದಾಹರಣೆ ಮಣ್ಣಿಂದ ಕಾಯ ಮಣ್ಣಿಂದ ಇದೆಯಲ್ಲ, ಅದರಲ್ಲಿ ಚಿತ್ರ ಅವರು ಹಾಡಿದ್ದಾರೆ, ಆವಾಗ ಅಡುವ ಮಡಕೆಯು ಸಹ ಮಣ್ಣು ಅಂತ ಹೇಳ್ಬೇಕಲ್ಲ, ಆವಾಗ ಆಡುವ ಮಡಕೆಯು ಸಹ ಮಣ್ಣು ಅಂತ ಹೇಳ್ಬಿಟ್ಟಾರೆ. ಅಂದ್ರೆ ಆಡೋದಕ್ಕೂ ಅಡೋದಕ್ಕೂ ವ್ಯತ್ಯಾಸ ಹಂಸಲೇಖ ಅವ್ರಿಗೆ ಗೊತ್ತಿಲ್ವಾ? ಗೊತ್ತಿದೆ. ಆದ್ರೆ ಅದು ಯಾಕೆ ಹಾಗೆ ಬಿಡ್ತಾರೋ ಅವ್ರಿಗೆ ಹೇಳ್ಕೊಡ್ಬೋದು ಅವರು. ಸಿನಿಮಾದಲ್ಲಿ ಅಂತಹ ತಪ್ಪುಗಳನ್ನು ಉಳಿಸಬಾರ್ದು. ಈಗಂತೂ ಸಿನಿಮಾ ಹಾಡುಗಳು ಕೇಳಂಗೆ ಇರಲ್ಲ ಬಿಡಿ, ಇವಾಗ ಅವನ್ ಕೇಳಕ್ಕೆ ಹೋಗಲ್ಲ. ಆದರೆ ಕೆಲವರು ಒಳ್ಳೊಳ್ಳೆ ಹಾಡುಗಳನ್ನ, ತತ್ವಪದಗಳನ್ನ, ದೇವರ ನಾಮಗಳನ್ನ, ವಚನಗಳನ್ನ ಅಳವಡಿಸ್ಕೊಳ್ತಾ ಇದ್ರು. ಮತ್ತು ಬೇಂದ್ರೆ, ಕುವೆಂಪು ಅವರ ಅಂತಹವರ ದಾರ್ಶನಿಕ ಕವಿಗಳ ಹಾಡುಗಳನ್ನ ಅಳವಡಿಸ್ಕೊಳ್ತಾ ಇದ್ರು. ತುಂಬಾ ಚೆನ್ನಾಗಿರ್ತಿತ್ತು. ಹಾಗೆ ಮುಂದೆ ಇನ್ನೇನು ಇಂಥ ಅಂಥ ಸಿನಿಮಾಗಳು ಬರ್ತಾವೋ ಇಲ್ವೋ ಅನ್ನೋಷ್ಟ್ರ ಮಟ್ಟಿಗೆ ಸಿನಿಮಾ ರಂಗ ಸಪ್ಪೆ ಆಗಿದೆ. ಆಮೇಲಿಂದ ತತ್ವ ಗೊತ್ತಿದ್ದವರು ಒಂದೇನೋ ಒಂದು ಸಂಸ್ಕಾರ, ಗುರಿ, ಸುಸಂಸ್ಕಾರ, ಗುರಿ, ದೇಶದ ಬಗ್ಗೆ, ಆಮೇಲಿಂದ ಸಮಾಜದ ಬಗ್ಗೆ, ದೈವದ ಬಗ್ಗೆ, ದೇವರ ಬಗ್ಗೆ, ಇದ್ರ ಬಗ್ಗೆ ಒಲವಿದ್ದು ನನ್ನ ಜೀವನವನ್ನು ಅದಕ್ಕಾಗಿ ಸಮರ್ಪಿಸ್ಬೇಕು, ಕಲೆಗಾಗಿಯೇ ಸಮರ್ಪಿಸ್ಬೇಕು ಅಂತ ಅನ್ನೋರು ಬರ್ತಾ ಇಲ್ಲ. ಸಾಮಾನ್ಯವಾಗಿ ಸಿನಿಮಾ ಆಕ್ಟರ್ಗಳ ಮಕ್ಕಳುಗಳು ಅವರು ಅವರು ಕೂಡ ಹೊಟ್ಟೆ ತುಂಬಿದವ್ರೆ, ಮಾಡ್ಬೇಕಲ್ಲ ಅಂತ ಮಾಡ್ತಾರೆ. ಅವ್ರ ಅಪ್ಪದಿರೋ ಚೆನ್ನಾಗಿ ಮಾಡ್ತಿದ್ರು, ಕಲೆ ಕಲಾವಂತರಾಗಿರ್ತಿದ್ರು, ಬಡತನ ಇರ್ತಿತ್ತು ಅವಾಗ. ಈಗಲೂ ಅಷ್ಟೇನೆ, ಯಾವುದೇ ಕ್ಷೇತ್ರ, ಬರೀ ಸಿನಿಮಾ ಕ್ಷೇತ್ರ ಒಂದೇ ಅಲ್ಲ, ಯಾವುದೇ ಕ್ಷೇತ್ರದಲ್ಲೂ ಕೂಡ ಎಲ್ಲಿ ಶ್ರೀಮಂತಿಕೆ ಬರುತ್ತೆ, ಹಣ ಬರ್ತದೆ, ಅಲ್ಲಿ ಕಲೆಯ ವಿಕಾಸ, ಭಕ್ತಿಯ ವಿಕಾಸ, ಸಾಧನೆ, ತತ್ವಜ್ಞಾನ ಇದೆಲ್ಲ ಮೊಟಕಾಗ್ಬಿಡುತ್ತೆ, ಮಂಕಾಗ್ಬಿಡುತ್ತೆ ಅಂತ ಕಾಣಿಸುತ್ತೆ. ಅದೇನೇ ಇರಲಿ, ಒಟ್ಟಾರೆ ಈ ವಚನವನ್ನ ಅಲ್ಲಿ ಆ ಸಿನಿಮಾದಲ್ಲಿ ಹಾಕೊಂಡು ಪ್ರಸಿದ್ಧಿ ಮಾಡಿದರು. ತನು ಕರಗದವರಲ್ಲಿ ಪುಷ್ಪವನ್ನೊಲ್ಲೆಯೇ ಅಲ್ಲ, ತನು ಕರಗದವರಲ್ಲಿ ಮಜ್ಜನವನೊಲ್ಲೆಯ ನೀನು. ಮಜ್ಜನ ಅಂದ್ರೆ ನಾವು ದೇವರ ಪೂಜೆ ಮಾಡ್ಬೇಕಾದ್ರೆ, ಲಿಂಗ ಪೂಜೆ ಮಾಡ್ಬೇಕಾದ್ರೆ ಲಿಂಗಕ್ಕೆ ಮೊದಲು ಮಜ್ಜನ ಮಾಡಿಸ್ತೀವಿ, ಅಂದ್ರೆ ಚೆನ್ನಾಗಿ ತೊಳಿತೀವಿ, ಅದೇ ಮಜ್ಜನ ಸ್ನಾನ. ನಾವು ಹೇಗೆ ಸ್ನಾನ ಮಾಡ್ತೀವೋ ಹಾಗೆ ಇಷ್ಟಲಿಂಗಕ್ಕೂ ಸ್ನಾನ. ಆದ್ರೆ ಕೇವಲ ನೀರಿನ ಮಜ್ಜನ ಮಾಡೋದ್ರಿಂದ ಲಿಂಗ ಪೂಜೆ ಸಾರ್ಥಕ ಆಗಲ್ಲ ಅಂತಾರೆ ಮಹಾದೇವಿಯಕ್ಕ. ಹಾಗಾದ್ರೆ ಏನ್ ಮಾಡ್ಬೇಕು? ತನು ಕರಗಬೇಕು. ತನು ಕರಗಬೇಕು ಅಂದ್ರೆ ಬೆವರು ಸುರಿಬೇಕು, ಅಂದ್ರೆ ಏನಾದ್ರು ಶ್ರಮ, ಪರಿಶ್ರಮ ಇರಬೇಕು ಅಂತ ಅರ್ಥ ಇಲ್ಲಿ. ಮಹಾದೇವಿಯಕ್ಕ ಸಾಹುಕಾರರ ಮನೆಯಲ್ಲಿ ಹುಟ್ಟಿದ್ರು. ಅವ್ರ ತಂದೆ ಆ ರತ್ನಪಡಿ ವ್ಯಾಪಾರಿ ಓಂಕಾರ ಶೆಟ್ರು. ಮತ್ತೆ ಸುಸಂಸ್ಕೃತ ಸುಸಂಸ್ಕಾರ ಜೀವನ ಮಹಾದೇವಿ ಅಕ್ಕಂದು. ತಾಯಿ ಕೂಡ ಅಷ್ಟೇ ಭಕ್ತಿವಂತೆ, ಲಿಂಗಮ್ಮ ತಾಯಿ. ಅವರು ಸಣ್ಣ ಹುಡುಗಿಯಿಂದ ಏನೂ ಕಷ್ಟ ಗೊತ್ತಾಗ್ಲಾರ್ದಂಗೆ ಬೆಳೆಸಿದ್ರೂ ಕೂಡ ಮಹಾದೇವಿ ಅಕ್ಕ ದೀಕ್ಷೆ ಆದ್ಮೇಲೆ ಅಥವಾ ದೀಕ್ಷೆ ಆಗೋಕ್ ಮುಂಚಿಂದನೂ ಆ ಸಾಧನಾ ಪದ್ಧತಿಯಲ್ಲಿ ಇದ್ದಂಥವ್ರು. ಅದು ವಿಶೇಷ ಆತ್ಮ, ವಿಶೇಷ ಚೇತನಗಳು, ಅವತಾರಿಗಳು ಅಂತ ಕರೀತಾರೆ. ಬಸವಣ್ಣನವರು ಪೂರ್ಣ ಅವತಾರಿ ಅಂದ್ರೆ ಅವ್ರ ಜೊತೆ ಇದ್ದಂಥ ಅಲ್ಲಮ ಪ್ರಭುಗಳು, ಅಕ್ಕ ಮಹಾದೇವಿ, ಸಿದ್ದರಾಮೇಶ್ವರರು, ಅಕ್ಕನಾಗಮ್ಮನವರು, ನೀಲಮ್ಮ ತಾಯಿಯವರು, ಇವರೆಲ್ಲ ಅಂಶಾವತಾರಿಗಳು ಅಂತ ಕರೀತಾರೆ ಅವರಿಗೆ. ಅದರಲ್ಲೂ ವಿಶೇಷವಾಗಿ ಮೂರು ಜನ, ಬಸವಣ್ಣ, ಚನ್ನಬಸವಣ್ಣ, ಪ್ರಭುದೇವರು. ಸತ್ ಚಿತ್ ಆನಂದದ ಅವತಾರ, ಗುರು ಲಿಂಗ ಜಂಗಮವಾಗಿ ಅವತರಿಸಿದ್ರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗೆ ಮಹಾದೇವಿಕ ಕೂಡ ಒಬ್ಬರು ಅವತಾರಿ ಅಂತ. ಅಂಥವ್ರು ಕೂಡ ಎಷ್ಟು ಕಷ್ಟಪಟ್ರು ಅಂದ್ರೆ ಬಹಳ ಕಷ್ಟಪಟ್ರು. ಅಂದ್ರೆ ಕೌಶಿಕನಿಂದ ಬಿಡಿಸ್ಕೊಂಡು ಅಥವಾ ಮನೆ ಬಿಟ್ಟು ಕೌಶಿಕನ ಹತ್ರ ಹೋದಾಗಿಂದ ಕೌಶಿಕನ ಬಿಡಿಸ್ಕೊಂಡು ಕಲ್ಯಾಣ ಮುಟ್ಟುವರೆಗೆ ಮಹಾದೇವಿ ಅಕ್ಕ ಪಟ್ಟ ಕಷ್ಟ, ಪಟ್ಟ ಪಾಡು ಅದು ಆ ಇನ್ನೂ ವಿದ್ವಾಂಸರ ಮಟ್ಟಕ್ಕೆ ಸಿಕ್ಕಿಲ್ಲ. ಅದನ್ನ ಮಾತಾಜಿಯವರು ತರಂಗಿಣಿಯಲ್ಲಿ ಅದ್ಭುತವಾಗಿ ಚಿತ್ರಿಸಿದ್ದಾರೆ. ಬಹಳ ಅದ್ಭುತವಾಗಿದೆ ಅದು. ಅದು ಎಷ್ಟು ಅದ್ಭುತವಾಗಿದೆ ಅಂದ್ರೆ ಸ್ವತಃ ಮಾತಾಜಿಯವರು ಅದನ್ನ ಅನುಭವಿಸಿ ಬರ್ತಿದ್ದಾರೆ ಅನ್ನೋ ಹಾಗೆ ಅಷ್ಟರ ಮಟ್ಟಿಗೆ ಅದು ಅದ್ಭುತವಾಗಿದೆ. ಆವಾಗ ನನಗೆ ಮೊದಲನೇ ಸಾರಿಗೆ ಅನಿಸಿದ್ದು, ಆವಾಗಿನ್ನು ನಾನು ಅಂದ್ರೆ ತೊಂಬತ್ತ ಮೂರು ಏಪ್ರಿಲ್ ತಿಂಗಳಲ್ಲಿ ನಾನು ಇದನ್ನು ಓದಿಸಿದ್ದು, ತರಂಗಿಣಿಯನ್ನು ಓದಿಸಿದ್ದು ಮೊಟ್ಟ ಮೊದಲ ಬಾರಿಗೆ. ಆವಾಗಲೇ ಮುಗಿಯೋ ಹೊತ್ತಿಗೆ ಇಷ್ಟೊಂದು ಕಾನ್ಸಂಟ್ರೇಷನ್ ಇರಲಿಲ್ಲ ನನಗೆ, ಇಷ್ಟು ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ಆರೋಗ್ಯನೂ ಅಷ್ಟೇನೆ ಇಷ್ಟು ಚೆನ್ನಾಗಿರ್ಲಿಲ್ಲ, ಶರೀರ ಗಟ್ಟಿ ಇರಲಿಲ್ಲ. ಅನೇಕ ಕೊರತೆಗಳ ನಡುವೆ ಅದನ್ನು ಓದಿಸಿದೆ. ಸಂಜೆ ಪೂಜ್ಯ ಲಿಂಗಾನಂದಪ್ಪಾಜಿ ಪ್ರವಚನ ಕೇಳೋದು, ಮಧ್ಯಾಹ್ನ ಅವಾಗ ರಜೆ ಇತ್ತು, ಬೇಸಿಗೆ ರಜೆ ಬೇರೆ ಇತ್ತು, ಸ್ಕೂಲ್ದೇನು ಕ್ಲಾಸ್ದೇನು ಚಿಂತೆ ಇರಲಿಲ್ಲ. ಒಬ್ರು ಭಾಗ್ಯಲಕ್ಷ್ಮಿ ಅಂತೇಳಿ ಒಬ್ರು ತಾಯಿ ಇದ್ರು, ಓದ್ತಾ ಇದ್ರು ಅವ್ರು, ತರಂಗಿಣಿ ಓದ್ ಹೇಳ್ತಾ ಇದ್ರು. ಅವ್ರ ಕಡೆ ಓದ್ಸೋದು, ನಾನು ಸಂಜೆ ಪ್ರವಚನ ಕೇಳೋದು. ಓದ್ ಮುಗಿಯೋ ಹೊತ್ತಿಗೆ ಅನ್ಸಿದ್ದೇನಪ್ಪ ನನಗೆ ಅಂದ್ರೆ, ಮಹಾದೇವಿ ಅಕ್ಕನ ಕಾಲು ಭಾಗ ಕಷ್ಟಪಟ್ಟರೆ ಸಾಕು, ನಾವು ಮೋಕ್ಷವನ್ನು ಪಡಿಬಹುದು, ಅಂತಿಮ ಸಿದ್ಧಿಯನ್ನ ಗುರಿಯನ್ನು ಮುಟ್ಬಹುದು ಅಂತ ಅನ್ಕೊಂತೀವಿ. ನಮ್ದೇ ಬಹಳ ಕಷ್ಟ ಅನ್ಕೊಂತೀವಿ ನಾವು.
ನಮ್ಮ ಕಷ್ಟಗಳೇನು ಅಲ್ಲ ಹಾಗೆ ನೋಡ್ತಾ ಹೋದ್ರೆ ಮಹಾದೇವಿ ಅಕ್ಕನ ಕಷ್ಟದ ಮುಂದೆ. ಈಗ ಮೊನ್ನೆ ಮೊನ್ನೆ ಭೈರಪ್ಪನವ್ರದ್ದು ಭಿತ್ತಿ ಕಾದಂಬರಿ ಕೇಳಿಸ್ಕೊಂಡೆ ನಾನು. ಅಂದ್ರೆ ನಿತ್ಯಾನಂದ, ಕೆ ಎಂ ನಿತ್ಯಾನಂದ ಅವರು ಓದಿದ್ದಾರೆ. ಆ ಭಿತ್ತಿ ಕಾದಂಬರಿ ಓದಿದ ಮೇಲೂ ಕೂಡ ನನ್ಗನ್ಸಿದ್ದು ಭೈರಪ್ಪನವ್ರು ಕಷ್ಟಪಟ್ಟಿರುವ ನಾಲ್ಕನೇ ಭಾಗ ನಾನು ಕಷ್ಟಪಟ್ಟಿಲ್ಲ ಅಂತ ಅನ್ಸುತ್ತೆ. ಅಂದ್ರೆ ಈ ಸನ್ಯಾಸ ಕ್ಷೇತ್ರದಲ್ಲಿ ನಂದೇ ಬಹಳ ಕಷ್ಟ ಅಂತ ಅನ್ಕೊಂಡಿದ್ದೆ. ಆದ್ರೆ ಭೈರಪ್ಪನವ್ರ ಕಷ್ಟ ನೋಡಿದ್ಮೇಲೆ ಅವ್ರ ಬಾಲ್ಯಾವಸ್ಥೆಯಲ್ಲಿ, ಆಮೇಲೆ ವಿದ್ಯಾಭ್ಯಾಸ ಮಾಡ್ಬೇಕಾದ್ರೆ, ನೌಕರಿ ಪಡೆಯೋ ತನಕ ಅವರು ಅನುಭವಿಸಿದ ಆ ಬಡತನ, ಅನಿಶ್ಚಿತತೆ, ಆಮೇಲೆ ಬೇರೆ ಬೇರೆ ಪ್ರಯತ್ನ ಮಾಡಕ್ ಹೋಗಿ ವಿಫಲತೆಗಳು, ಅವೆಲ್ಲ ನೋಡಿದಾಗ ಬಹಳ ಕಷ್ಟಪಟ್ಟಿದ್ದಾರೆ. ಅಂದ್ರೆ ಒಬ್ಬ ಸಾಹಿತಿ ಆಗ್ಬೇಕಾದ್ರೇನೆ ಅಷ್ಟು ಕಷ್ಟಪಡ್ಬೇಕಾಗತ್ತೆ. ಅವರು ಮುಂದೆ ಗೃಹಸ್ಥರಾದರು, ಸಾಹಿತಿ ಆದರು, ಒಳ್ಳೆ ಕಾದಂಬರಿಗಳನ್ನು ಕೊಟ್ಟರು ಕನ್ನಡಕ್ಕೆ. ಇನ್ನು ನಾವುಗಳು ಸನ್ಯಾಸ ಮಾರ್ಗದಲ್ಲಿ ಇರ್ತಕ್ಕಂಥವ್ರು ನಮಗ್ ಬರ್ತಕ್ಕಂಥ ಕಷ್ಟ ಕಷ್ಟನೇ ಅಲ್ಲ ಅಂತ ನನ್ಗನ್ಸೋದು. ಆ ಅನಿಸ್ ನಮ್ಮಲ್ಲಿಗೆ ನಮಗೆ ಹನ್ನೊಂದು ವರ್ಷಗಳ ಕಾಲ ಅಂದ್ರೆ ಈ ಮಹಾಮನೆ ಮಾಡೋವರ್ಗು ಅಥವಾ ಗದಗಿಗೆ ಬರೋವರೆಗೂ, ತೋಂಟದಾರ್ಯ ಮಠಕ್ಕೆ ಬರೋವರೆಗೂ, ತೋಂಟದಾರ್ಯ ಮಠಕ್ಕೆ ಬಂದ್ಮೇಲೂ ಕೂಡ ನನಗಲ್ಲಿ ಇನ್ನೂ ಏನೋ ಬೇರೆ ಗುರಿ ಇದೆ ನಂದು, ಇನ್ನೂ ಹುಡುಕ್ತಾ ಇದ್ದೆ ಹುಡುಕ್ತಾ ಇದ್ದೆ ಹುಡುಕ್ತಾ ಇದ್ದೆ. ಅಲ್ಲೂ ಅಂತಿಮ ಒಂದು ನಿರ್ಣಯ ಆಗಿರ್ಲಿಲ್ಲ ನನ್ನ ಜೀವನದ್ದು. ಆ ಒಂದು ಕಷ್ಟಗಳನ್ನು ಹೋಲಿಸ್ಕೊಂಡಾಗ ನಮ್ ನಾನ್ ಪಟ್ಟಿರೋ ಕಷ್ಟ ಏನು ಅಲ್ವಲ್ಲಪ್ಪ ಅಂತ ಅನ್ಸುತ್ತೆ. ಅಂದ್ರೆ ನಾವು ಅದಕ್ಕೆ ಯಾಕೆ ಓದ್ಬೇಕು, ಯಾಕೆ ಶರಣರ, ಮಹಾತ್ಮರ, ಚಿಂತಕರ, ವಿದ್ದ ವಿದ್ವಾಂಸರ ಚರಿತ್ರೆಗಳನ್ನ ಓದ್ಬೇಕಪ್ಪ ಅಂತಂದ್ರೆ ಓದಿಸ್ಕೊಳ್ಬೇಕು. ಕಣ್ಣಿಲ್ದಿದ್ದವ್ರು ಓದಿಸ್ಕೊಳ್ಳೋದು, ಕಣ್ಣಿದ್ದವ್ರು ಓದೋದು. ಯಾಕೆ ಓದ್ಬೇಕಪ್ಪ ಅಂದ್ರೆ ನಮ್ ನಮ್ ಕಷ್ಟ ಏನು ಅಲ್ಲ, ಅವ್ರ ಕಷ್ಟದ ಮುಂದೆ ನಮ್ ಕಷ್ಟ ಏನು ಅಲ್ಲ. ಅದಕ್ಕೋಸ್ಕರವಾಗಿ ನಾವು ಅವ್ರದ್ದೆಲ್ಲ ಓದ್ಬೇಕು. ಮಹಾದೇವಿ ಅಕ್ಕನ ಕಷ್ಟ ಅಂತೂ ಇವರೆಲ್ಲರಿಗಿಂತಲೂ ಜಾಸ್ತಿ. ಅಂದ್ರೆ ಆ ವೈರಾಗ್ಯ ಮಾರ್ಗದಲ್ಲಿ ಅದರಲ್ಲೂ ಒಂದು ಎರಡು ಮೂರು ತಿಂಗಳು ಆ ಮೊದಲು ಕಷ್ಟ ಮೊದಲು ಕಷ್ಟನೇ. ಆ ಏನು ಚನ್ನಮಲ್ಲಿಕಾರ್ಜುನ ವಿರಹದಲ್ಲಿ, ತನ್ನ ಯೌವನದ ಭರಾಟೆಯಲ್ಲಿ, ಜೊತೆಗೆ ಜನರ ಬಾಯಿ, ಲಿಂಗಮ್ಮ ತಾಯಿಯ ಸವಾಲು, ಮದುವೆ ಮಾಡ್ಕೊಳ್ಳ ಮಾಡ್ಕೊಳ್ಳೇಬೇಕು ಅನ್ನುವಂಥ ಆ ಒತ್ತಾಯ, ಅವನ್ನೆಲ್ಲ ಗೆಲ್ಬೇಕಾದ್ರೆ, ಗೆದ್ದು ನಿಂತು ಸಾಧಿಸ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದಾರೆ. ಅದ್ರ ಮೂಲಕ ತನುವನ್ನು ಕರಗಿಸಿದ್ರು ಅವರು. ಕಾಯ ಕರ್ರನೆ ಕಂದಿದರೇನಯ್ಯ, ಕಾಯ ಮಿರ್ರನೆ ಮಿಂಚಿದರೇನಯ್ಯ, ಅಂತ ಹೇಳ್ತಾರೆ. ಅಂದ್ರೆ ಈ ಕಾಯ ಏನಾದ್ರೇನು, ಚನ್ನಮಲ್ಲಿಕಾರ್ಜುನ ಹರಿದ ಬಳಿಕ ಆ ಕಾಯ ನಾಯಿ ತಿಂದರೇನು, ನೀರು ಕುಡಿದರೇನು ಅನ್ನುವಂತಹ ಮಾತನ್ನ ಮಹಾದೇವಕ್ಕೆ ಹೇಳ್ಬೇಕಾದ್ರೆ ಎಷ್ಟು ಕಷ್ಟ ಅನುಭವಿಸಿದಾರೆ ಅವರು. ಒಂದೇ ಅಲ್ಲ, ಆ ಥರದ್ದು ಅನೇಕ ವಚನಗಳು ಸಿಗ್ತವೆ ಮಹಾದೇವಕ್ಕಂದು. ಅಂತಹ ಮಹಾದೇವಿಯಕ್ಕ ತನುವನ್ನು ಕರಗಿಸಿ ಮಜ್ಜನವನ್ನು ಮಾಡಿದರು. ಇನ್ನೊಂದರ ವಚನದಾಗ ಹೇಳ್ತಾರೆ, ಆ ಕರುಣಂಗ್ ಕರುಣೆಯಾಗಿ ಮಜ್ಜನ ಕೆರವೆ, ಕರ್ಣಗಳಲ್ಲಿ ಅಂದ್ರೆ ಜೀವಿಗಳ ಮೇಲೆ, ಸಕಲ ಜೀವಿಗಳ ಮೇಲೆ ಕರುಣೆ ತೋರಿಸುವ ದೃಷ್ಟಿಯಿಂದ ಆ ಭಾವದಲ್ಲಿ ನಾನು ಮಜ್ಜನ ಮಾಡ್ತೀನಿ ಅನ್ನುವಂತಹ ಮಾತನ್ನು ಮಹಾದೇವಕ್ಕ ಹೇಳ್ತಾರೆ. ತನು ಕರಗದವರಲ್ಲಿ ಮಜ್ಜನವನ್ನೊಲ್ಲೆಯ ನೀವು. ನಾವು ಇವಾಗ ತಿಳ್ಕೊಬೇಕು, ವಿಜ್ಞಾನ ಕ್ಷೇತ್ರದ ವಿಜ್ಞಾನ ಕಾಲದಲ್ಲಿ ನಾವು ಬದುಕ್ತಾ ಇದ್ವಿ, ವಿಜ್ಞಾನ ಯುಗದಲ್ಲಿ ಬದುಕ್ತಾ ಇದ್ದೀವಿ. ಅಂದ್ರೆ ಸಕಲ ಸುಖ ಭೋಗಗಳು, ಏನು ಓಡಾಡಕ್ ವಾಹನ, ಯಾವುದಕ್ಕೂ ಕಷ್ಟಪಡಂಗೆ ಇಲ್ಲ. ಮಹಡಿ ಮೆಟ್ಲ ಕೂಡ ಹತ್ತಂಗಿಲ್ಲ ಇವಾಗ, ಇಲ್ಲ ಅಷ್ಟೇ ಹತ್ತೀವಿ, ಬೇರೆ ಕಡೆ ಲಿಫ್ಟ್ ಇರ್ತದೆ. ಇಂತಹ ಕಾಲದಲ್ಲಿ ಬದುಕ್ತಾ ಇರ್ತಕ್ಕಂಥ ನಾವು ನಮ್ಮ ಶರೀರ ಚೆನ್ನಾಗಿರ್ಬೇಕಾದ್ರೆ, ಶರೀರ ವಿಕಾರ ಮುಕ್ತ ಆಗಬೇಕಾದ್ರೆ, ಸ್ವಾಮೀಜಿಗಳಿರ್ಲಿ, ಸಾಧಕರಿರ್ಲಿ, ಸದ್ಗೃಹಸ್ಥರಿರ್ಲಿ, ಯಾರೇ ಇದ್ರೂ ಕೂಡ ವಾಕಿಂಗು, ವ್ಯಾಯಾಮನೋ, ಜಿಮ್ಮು, ಯೋಗನೋ ಏನಾದ್ರೂ ಒಂದು ಅಳವಡಿಸ್ಕೊಳ್ಳೇಬೇಕು. ಅಳವಡಿಸ್ಕೊಳ್ಳದೆ ಹೋದ್ರೆ ಸರಿ ಇಲ್ಲ, ಕೊನೆಗೆ ಉಪವಾಸ. ಇವೇನು ಮಾಡೋಕ್ಕಾಗಲ್ಲಪ್ಪ ಅಂದ್ರೆ ಒಪ್ಪತ್ತು ಊಟ, ಒಂದೊತ್ತು ಉಪವಾಸ, ಹೀಗೆ ಒಟ್ಟು ನಮ್ಮ ಹೊಟ್ಟೆಯನ್ನ ಚೆನ್ನಾಗಿಟ್ಕೊಳ್ಬೇಕು. ಆ ಮೂಲಕ ನಾವು ಸಾಧನೆ, ಒಳ್ಳೆ ಆರೋಗ್ಯವನ್ನು ಇಟ್ಕೊಳ್ಬೇಕು. ಇದು ತನು ಕರಗದವರಲ್ಲಿ ಮಜ್ಜನವನೊಲ್ಲೆಯ ನೀನು, ಮನ ಕರಗದವರಲ್ಲಿ ಪುಷ್ಪವನೊಲ್ಲೆಯ ನೀನು. ಯಾರ ಮನಸ್ಸು ಕರಗೋದಿಲ್ವೋ, ಅಂದ್ರೆ ಕರುಣೆ, ಪ್ರೀತಿ, ಅಂತಃಕರಣ ಯಾರಿಗಿರಲ್ವೋ ಅವ್ರು ಎಷ್ಟು ಹೂ ಹೂ ಇಟ್ರೇನು. ಈ ಕೆಲವರು ಪೂಜಾರಿಗಳು ಹೊಟ್ಟುತ್ತಿರ್ತಾರೆ ಪೂಜೆನ, ಅದು ಅದೇನು ಆ ಒಟ್ಟೋದು ಅಂತ ಹೇಳೋದು, ಸುಮ್ಮನೆ ಏರ್ಸೋದಂತಲ್ಲ. ಏನು ಸಾವಿರದ ಎಂಟು ಪತ್ರೆ, ನೂರ ಎಂಟು ಪತ್ರೆ, ಸಾವಿರದ ಎಂಟು ಪತ್ರೆ, ಆಹಾರ, ಈ ಆಹಾರ, ಆ ಲಿಂಗಕ್ಕೆ, ಇಷ್ಟ ಲಿಂಗಕ್ಕಂತೂ ಅವೆಲ್ಲ ಮಾಡಕ್ ಬರಲ್ಲ. ಸಾವಿರ ಲಿಂಗಕ್ಕೆ, ಗುಡಿಯಲ್ಲಿರೋ ಲಿಂಗಕ್ಕೋ ಮೂರ್ತಿಗೋ ಏನು ಬುಟ್ಟಿಗಟ್ಟಲೆ ಹೊಟ್ ಹೊಟ್ಟಿರ್ತಾರೆ ತಗೊಂಡೋಗಿ. ಆ ಒಟ್ಟೋದ್ರಿಂದ ಏನು ಪ್ರಯೋಜನ ಆಗಲ್ಲ. ಸುಮ್ಮನೆ ಕಸ ಮಾಡಿ ಅದನ್ನ ನಾವು ಕೊನೆಗೆ ಒಗೆದು ಬಿಡೋದು, ಗೊಬ್ಬರ ಮಾಡೋದಷ್ಟೇ. ಆದ್ರೆ ನಿಜವಾಗಿ ಪರಮಾತ್ಮನಿಗೆ ಪ್ರೀತಿ ಆಗ್ಬೇಕಾದ್ರೆ ನೀವು ಒಂದೇ ಒಂದು ದಳಪತ್ರೆ, ಅದು ಹೇಳಿದಾರಲ್ಲ, ಏಕ ಬಿಲ್ವಂ ಶಿವಾರ್ಪಣಂ, ಏಕ ಬಿಲ್ವ ಅರ್ಪಿಸಿದ್ರು ಸಾಕಪ್ಪ, ನೀವು ಭಕ್ತಿಯಿಂದ ಒಂದೇ ಒಂದು ಬಿಲ್ವದ ದಳ ಅರ್ಪಿಸಿದ್ರು ಸಾಕು.
ಇನ್ನು ಈ ಹೂಗಳಿದಾವಲ್ಲ, ಹೂಗಳು ಸದ್ಗುಣದ ಸಂಕೇತ ಅಂತ ಹೇಳ್ತಾರೆ ಬುದ್ಧ. ಬುದ್ಧ ಹೇಳೋದು ಏನು ಬಹಳ ಅದ್ಭುತವಾದ ಮಾತಿದೆ ಅದು. ಏನು ಕಮಲ, ಮಲ್ಲಿಗೆ, ಸಂಪಿಗೆ, ಗುಲಾಬಿ ಇವೆಲ್ಲ ಪರಿಮಳದ ಹೂಗಳು. ಅವೆಲ್ಲದಕ್ಕಿಂತಲೂ ಹೆಚ್ಚು ಪರಿಮಳವನ್ನು ಬೀರ್ತಕ್ಕಂಥದ್ದು ಸದ್ಗುಣ ಅನ್ನುವಂತಹ ಮಾತನ್ನ ಬುದ್ಧ ಮಹಾಶಯ ಹೇಳ್ತಾರೆ. ಅಂದ್ರೆ ಹೂವನ್ನು ಇಡುವ ಸಂಕೇತ ಏನಪ್ಪಾ ಅಂದ್ರೆ, ನಾನು ಮನಸ್ಸಿನಿಂದ ಕರಗ್ತೀನಿ, ಅಂತಃಕರಣ ಪೂರ್ವಕವಾಗಿ ಕರಗ್ತೀನಿ, ಎಲ್ಲರಿಗೂ ನಾನು ಮರುಗ್ತೀನಿ ಎನ್ನುವಂತಹ ಭಾವ ಮರುಗಬೇಕು. ಜೊತೆಗೆ ಆ ಪೂಜೆ ಮಾಡ್ಬೇಕಾದ್ರೆ ಅದನ್ನು ನಾವು ನೆನಪು ಮಾಡ್ಕೊಳ್ಬೇಕು ಸಕಲ ಜೀವಿಗಳಿಗೂ. ಆವಾಗ ನಾವು ಯಾವ ಜೀವಿಗೂ ಹಿಂಸೆ ಕೊಡೋಂಗಿಲ್ಲ, ಮಾಂಸಾಹಾರ ಮಾಡಂಗಿಲ್ಲ, ಯಾರಿಗೂ ಮನಸ್ಸನ್ನು ನೋಯಿಸಂಗಿಲ್ಲ. ಆವಾಗ ನೀವು ಕೇಳ್ಬೋದು, ಮತ್ತೆ ನೀವು ಮಾತಾಡಿ ಮನಸ್ಸು ನೋಯಿಸ್ತಿರಲ್ಲ, ಬೇರೆ ಬೇರೆಯವ್ರನ್ನೆಲ್ಲ ಟೀಕಿಸ್ತಿರಲ್ಲ. ಟೀಕಿಸೋದಲ್ಲ, ಮನಸ್ಸು ನೋಯಿಸೋ ಉದ್ದೇಶನೂ ಅಲ್ಲ. ಆದ್ರೆ ಅವರು ದಾರಿ ಬಿಟ್ಟಾಗ, ಅವರು ನಮ್ಮ ಏನು ದಾರಿ ಬಿಟ್ಟಾಗ ಅಥವಾ ತಮ್ಮ ನಿಲುವನ್ನು ಮರೆತಾಗ, ಸ್ವಾಮೀಜಿನ ಮರೆತು ಮಾತಾಡಿದಾಗ ಅನಿವಾರ್ಯವಾಗಿ ಅವ್ರ ಭಾಷೆಯಲ್ಲೇ ಉತ್ತರ ಕೊಡ್ಬೇಕಾಗುತ್ತೆ. ಅದೇ ಗಣಾಚಾರ. ಗಣಾಚಾರನೂ ಮಾಡಬೇಕು, ಇಲ್ಲದೆ ಹೋದ್ರೆ ನಾವು ಸಮಾಜವನ್ನ ಸಂಘಟನೆ ಮಾಡೋಕ್ಕಾಗಲ್ಲ. ಅದು ತುಂಬಾ ಜನ ಹೇಳ್ತಾ ಇದ್ರು, ನಮಗೆ ತುಂಬಾ ನೋವಿತ್ರಿ ಮನಸ್ಸಿಗೆ, ಯಾರು ಮಾತಾಡ್ತಾರೆ ಇದ್ರ ಬಗ್ಗೆ, ಏನ್ ಕ್ರಮ ತಗೊಳ್ತಾರೆ ನಮ್ಮ ಲಿಂಗಾಯತ್ ಮಠಾಧೀಶರು ಅನ್ನುವಂಥ ಚಿಂತೆ ಇತ್ತು ನನಗೆ. ಆಮೇಲೆ ಫೋನ್ ಮಾಡಿ ಹೇಳಿದ್ರು ಅನೇಕ ಜನ. ಮಾನನಷ್ಟ ಮೊಕದ್ದಮೆ ಆದ್ಮೇಲೆ, ಫೈಲ್ ಆದ್ಮೇಲೆ ಅಂತೂ ತುಂಬಾ ಜನ ಹೇಳಿದ್ರು, ಬಹಳ ಒಳ್ಳೆ ಕೆಲಸ ಮಾಡಿದ್ರು. ಇಲ್ಲದೇ ಇದ್ರೆ ಅವ್ರು ಇನ್ನೂ ಜಾಸ್ತಿ ಮಾತಾಡ್ತಿದ್ರು, ಇನ್ನೂ ಕೆಟ್ಟ ಕೆಟ್ಟ ಮಾತಾಡೋ ಸಾಧ್ಯತೆ ಇತ್ತು. ಅದಕ್ಕೋಸ್ಕರವಾಗಿ ಅನಿವಾರ್ಯವಾಗಿ ನಾವು ಮಾಡಲೇಬೇಕಾಗಿತ್ತು. ಅದಕ್ಕೋಸ್ಕರ ಹೊರತು ಅಲ್ಲಿ ವೈಯಕ್ತಿಕ ದ್ವೇಷದಿಂದಾಗ್ಲಿ ಅಥವಾ ನಮ್ಮ ಮನಸ್ಸನ್ನ ಕಲುಷಿತ ಮಾಡ್ಕೊಂಡಾಗ್ಲಿ ಮಾತನಾಡ್ತಕ್ಕಂಥದ್ದು ಅಲ್ಲ. ಅಲ್ಲಿ ತಾತ್ವಿಕ ಹೋರಾಟ, ಸೈದ್ಧಾಂತಿಕ ಹೋರಾಟ ಅದು ಬೇಕೇ ಬೇಕು. ಅದನ್ನ ನಾವು ಶರಣರ ವಚನಗಳಲ್ಲೂ ಕಾಣ್ತೀವಿ. ಬಸವಣ್ಣನವರು ಈ ಬಹುದೇವತ ಬಹುದೇವೋಪಾಸಕರಿಗೆ, ಅದು ಸಿಕ್ಕಾಪಟ್ಟೆ ದೇವತೆಗಳನ್ನು ಕಲ್ಪಿಸ್ಕೊಂಡು ಜಾತಿ ಪದ್ಧತಿಯನ್ನ ಪ್ರೋತ್ಸಾಹ ಮಾಡ್ತಕ್ಕಂಥವ್ರಿಗೆ ಅವ್ರು ಹೇಳ್ತಾರೆ, ಅವರನ್ನ ಕೆನ್ನೆವಾರೆ ಸೀಳಿದಲ್ಲದೆ ಎನ್ನ ಮನಸ್ಸಿಗೆ ಸಮಾಧಾನ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅದರ ಅರ್ಥ ಬಸವಣ್ಣವ್ರು ಸೀಳಕ್ ಹೋದ್ರು ಅಂತಲ್ಲ, ಯಾರ ಮೇಲೂ ಕೈ ಎತ್ತಲಿಲ್ಲ ಬಸವಣ್ಣವ್ರು. ಆದ್ರೆ ಅವರ ಆಕ್ರೋಶ ಮನಸ್ಸಿನಲ್ಲಿ ಅಷ್ಟು ಆಕ್ರೋಶ ಹುಟ್ಟುತ್ತೆ ಕೆಟ್ಟದ್ರ ಬಗ್ಗೆ, ಕೆಟ್ಟ ಏನು ಸಮಾಜದಲ್ಲಿ ಕೆಟ್ಟದ್ದನ್ನ ಮಾಡ್ತಕ್ಕಂಥವ್ರ ಬಗ್ಗೆ ಅಷ್ಟು ಆಕ್ರೋಶ ಹುಟ್ಟಿದೆ. ಅದು ಹುಟ್ಟಬೇಕು, ಯಾಕಂದ್ರೆ ಅದೊಂದು ಹುಟ್ಟುಗುಣ. ಅದನ್ನು ನಾವು ಒಳ್ಳೇದಕ್ಕೆ ಬಳಸ್ಕೋಬೇಕು. ಅದನ್ನು ಸಮಾಜ ಸಂಘಟನೆಗೆ, ಸಮಾಜ ತಿದ್ದೋದಕ್ಕೆ, ವ್ಯಕ್ತಿಗಳನ್ನು ತಿದ್ದೋದಕ್ಕೆ ಅದನ್ನು ನಾವು ಬಳಸಬೇಕು.
ಆವಾಗ ನಾವು ಕರುಣೆ ತೋರಿಸ್ಬಾರ್ದು. ಕರುಣೆ ಯಾರಿಗೆ ತೋರಿಸ್ಬೇಕು? ದೀನರಿಗೆ, ದಲಿತರಿಗೆ, ಬಡವರಿಗೆ, ನೊಂದಂತಹವರಿಗೆ, ನಮ್ಮ ಜೊತೆ ಕೆಲಸ ಮಾಡ್ತಕ್ಕಂಥವ್ರಿಗೆ. ಈಗ ನಮ್ಮ ಜೊತೆ ಕೆಲಸ ಮಾಡ್ತಿರ್ತಾರೆ ಯಾರೋ, ಅವ್ರಿಗೆ ನಮ್ಮ ಅಧೀನ ಅವರು, ಅವ್ರಿಗೆ ಸಿಕ್ಕಾಪಟ್ಟೆ ಹೊಡೆದು ಬಡದು ಬೈದು ಮಾಡಿದರೆ ಏನು ಮಾಡೋಕ್ಕಾಗಲ್ಲ ಪಾಪ ಅವರು. ಆ ಹಿಂದಿನ ಕಾಲದಲ್ಲಂತೂ ಇನ್ನೂ ಕಠಿಣ ಇತ್ತು. ಈಗ ಈಗ ಯಾರು ಹಂಗೆ ಮಾಡೋಕ್ಕಾಗಲ್ಲ, ಈಗ ಕೆಲಸ ಮಾಡೋರೇ ಸಿಗಲ್ಲ ಅಂದ್ ಹಂಗೆ ಮಾಡಿದ್ರೆ. ಆ, ಈಗ ಯಾರು ಹಂಗೆ ಮಾಡಲ್ಲ. ಆದ್ರೆ ಅಂಥ ಕಾಲ ಒಂದಿತ್ತು, ಆಳುಗಳಿಗೆ ಗುಲಾಮರನ್ನ ಕೆಟ್ಟದಾಗಿ ನಡ್ಸ್ಕೊಂತ ಇದ್ರು. ಆ ಕಡೆ ಅಮೆರಿಕ, ಆಫ್ರಿಕಾ ಈ ಕಡೆ ಎಲ್ಲ ಬಹಳ ಕೆಟ್ಟದಾಗಿ ನಡ್ಸ್ಕೊಳ್ತಾ ಇದ್ರು, ಪ್ರಾಣಿಗಳಿಗಿಂತಲೂ ಕನಿಷ್ಠವಾಗಿ ನಡ್ಸ್ಕೊಂತಿದ್ರು. ನಮ್ಮಲ್ಲಿ ಹಾಗೇನೆ ಅಸ್ಪೃಶ್ಯರನ್ನ, ದಲಿತರನ್ನ ಹಾಗೆ ನಡ್ಸ್ಕೊಳ್ತಾ ಇದ್ರು. ಅದು ಇರಬಾರ್ದು. ಮನಸ್ಸಿನಲ್ಲಿ ಎಲ್ಲರ ಬಗ್ಗೆ, ಎಲ್ಲ ಜೀವಿಗಳ ಬಗ್ಗೆ ಅಂತಃಕರಣ ಇರಬೇಕು. ಅದು ಮನ ಕರಗದವರಲ್ಲಿ, ಯಾರ ಮನಸ್ಸು ಕರಗೋದಿಲ್ವೋ ಅವ್ರು ಎಷ್ಟು ಹೂ ಇಟ್ಟರು ಕೂಡ ಪರಮಾತ್ಮ ಅದನ್ನು ಸ್ವೀಕರಿಸಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ನಾಳೆ ಈ ವಚನವನ್ನು ಮುಂದುವರಿಸ್ತೀನಿ. ಸರ್ವರಿಗೂ ಶರಣ ಶರಣ.